ನಮಸ್ತೆ ಸಖಿಯರೇ, Mane Ootakke ಆತ್ಮೀಯ ಸ್ವಾಗತ. ಇವತ್ತಿನ ವಿಶೇಷ ಎಲ್ರಿಗೂ ಇಷ್ಟ ಆಗುವಂತ ರುಚಿಯಾದ ಬಿಸಿಬೇಳೆಬಾತ್ ಮಾಡೋದು ತುಂಬಾನೇ ಸುಲಭ. ಇದೊಂದು ಹಳೆಯ ಕಾಲದಲ್ಲಿ ಮಾಡ್ತಿದ್ದಂತಹ ವಿಧಾನ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು ಬಟ್ಲು ಅಕ್ಕಿ, ಇದು 150 ಗ್ರಾಮ್ ಇದೆ. ಈ ಅಳತೆ ಅಕ್ಕಿಗೆ ಅರ್ಧ ಬಟ್ಲು ತೊಗರಿಬೇಳೆ 75 ಗ್ರಾಮ್ ಇದೆ. ಈ ಬೇಳೆನ ಚೆನ್ನಾಗಿ ತೊಳೆದು 1 ಗಂಟೆ ನೀರಲ್ಲಿ ನೆನೆಸ್ಕೊಂಡಿದ್ದೀನಿ. ಜೊತೆಗೆ ತರಕಾರಿ ಗೆಡ್ಡೆಕೋಸು ಅಥವಾ ನವಿಲ್ ಕೋಲು, ಆಲೂಗಡ್ಡೆ, ಬೀನ್ಸ್ ಮತ್ತು ಕ್ಯಾರೆಟ್ ಇಷ್ಟನ್ನು ಉಪಯೋಗ ಮಾಡ್ತಾ ಇದ್ದೀನಿ. ಮುಂದಿನ ಹಂತದಲ್ಲಿ ತರಕಾರಿ ಮತ್ತು ಬೇಳೆಯನ್ನು ಬೇಯಿಸ್ಕೊಳ್ಳೋಣ. ಕುಕ್ಕರಲ್ಲಿ ಹಿಡಿಸುವಂಥ ಪಾತ್ರೆಯಲ್ಲಿ ಬೇಳೆ ಮತ್ತು ಹೆಚ್ಕೊಂಡಿರೋ ತರಕಾರಿಯನ್ನು ಹಾಕೊಳ್ಳೋಣ. ಇಲ್ಲಿ ಬೇಳೆ ಮತ್ತು ಅಕ್ಕಿಯನ್ನು ಸಮ ಪ್ರಮಾಣದಲ್ಲಿ ಕೂಡ ತಗೊಳ್ಬಹುದು. ತರಕಾರಿಯನ್ನು ಚೆನ್ನಾಗಿ ತೊಳೆದು ಈ ರೀತಿ ಹೆಚ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಬಟಾಣಿ ಮತ್ತು ಹಸಿ ಕಡಲೆಕಾಯಿ ಬೀಜ ಕೂಡ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒಣ ಬಟಾಣಿಯನ್ನು ನೆನೆಸಿ ತಗೊಂಡಿದ್ದೀನಿ. ಹಸಿ ಕಡಲೆಕಾಯಿ ಬೀಜ ಸಿಪ್ಪೆ ತೆಗೆದು ತಗೊಂಡಿದ್ದೀನಿ. ಬೇಳೆ ತರಕಾರಿ ಮುಳುಗುವಷ್ಟು ನೀರು ಹಾಕಿಬಿಟ್ಟು ಕುಕ್ಕರಲ್ಲಿಟ್ಟು 2ರಿಂದ 3 ಸೀಟಿ ಕೂಗಿಸ್ಕೊಳ್ಳೋಣ. ಎರಡನೇ ಹಂತದಲ್ಲಿ ಘಮ್ ಅಂತ ಪರಿಮಳ ಬರುವಂಥ ಬಿಸಿಬೇಳೆಬಾತ್ ಪುಡಿಯನ್ನು ಮಾಡ್ಕೊಳ್ಳೋಣ. ಬಾಣಲೆಗೆ 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕಿ 2ರಿಂದ 3 ನಿಮಿಷ ಬೆಚ್ಚಗೆ ಮಾಡ್ಕೊಳ್ಳೋಣ. ಖಾರ ಜಾಸ್ತಿ ಬೇಕು ಅಂತಿದ್ರೆ ಗುಂಟೂರು ಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಳ್ಬೋದು. ನಂತರದಲ್ಲಿ 1 ಚಮಚ ಉದ್ದಿನಬೇಳೆ, 1 ಚಮಚ ಕಡಲೆಬೇಳೆ ಹಾಕಿಬಿಟ್ಟು ಇದನ್ನು ಅಷ್ಟೇ 2 ನಿಮಿಷ ಬೆಚ್ಚಗೆ ಮಾಡ್ಕೊಳ್ಳೋಣ. ಬೇಳೆ ಬಿಸಿಯಾದ ನಂತರ 3 ಚಮಚದಷ್ಟು ಧನಿಯಾ, ಅರ್ಧ ಚಮಚ ಜೀರಿಗೆ, 1/4 ಚಮಚ ಮೆಂತ್ಯ ಹಾಕಿ 2-3 ನಿಮಿಷ ಬೆಚ್ಚಗೆ ಮಾಡ್ಕೊಳ್ಳೋಣ. ಬಿಸಿಬೇಳೆಬಾತ್ ಅಂದಮೇಲೆ ಸ್ವಲ್ಪ ಮಸಾಲೆ ಇದ್ದರೆ ತುಂಬ ರುಚಿಯಾಗಿರುತ್ತೆ. ಅದಕ್ಕಾಗಿ ನಾನಿಲ್ಲಿ 2 ಇಂಚು ದಾಲ್ಚಿನ್ನಿ ಚಕ್ಕೆ, 4ರಿಂದ 5 ಲವಂಗ, 2 ಹಸಿರು ಏಲಕ್ಕಿ, ಸಣ್ಣ ಚೂರು ಜಾಯಿಕಾಯಿ, ಸ್ವಲ್ಪ ಜಾಯಿಪತ್ರೆ ಇವೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಪರಿಮಳ ಬರುವಷ್ಟು ಹುರ್ಕೊಂಡ ನಂತರ ಅರ್ಧ ಚಮಚ ಗಸಗಸೆ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಎಲ್ಲ ಸಾಮಗ್ರಿಗಳು ಕೆಂಪಗಾಗಿ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಈ ಹಂತದಲ್ಲಿ ಒಲೆ ಆರಿಸಿ 1/4 ಚಮಚ ಅರಿಶಿನ, ಚಿಟಿಕೆ ಇಂಗು ಕೂಡ ಹಾಕಿಬಿಟ್ಟು ಅದೇ ಬಿಸಿಯಲ್ಲಿ ಬೆಚ್ಚಗೆ ಮಾಡ್ಕೊಳ್ಳೋಣ. ಹೀಗೆ ಹುರ್ಕೊಂಡಂತಹ ಎಲ್ಲ ಸಾಮಗ್ರಿಗಳು ಚೆನ್ನಾಗಿ ಆರಿದ ನಂತರ ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಈ ರೀತಿ ನುಣ್ಣಗೆ ಪುಡಿ ಮಾಡಿಕೊಂಡು ಚಿಕ್ಕ ಪಾತ್ರೆಯಲ್ಲಿ ತೆಗೆದು ಪಕ್ಕಕ್ಕಿಟ್ಕೊಳ್ಳೋಣ. ನಂತರ ಅದೇ ಮಿಕ್ಸಿ ಜಾರಲ್ಲಿ 1 ಹಿಡಿ ಆಗುವಷ್ಟು ಒಣ ಕೊಬ್ಬರಿ ತುರಿಯನ್ನು ಹಾಕಿ ಸ್ವಲ್ಪ ನೀರಿನ ಜೊತೆ ನುಣ್ಣಗೆ ರುಬ್ಬಿ ಪಕ್ಕಕ್ಕಿಟ್ಕೊಳ್ಳೋಣ. ಕುಕ್ಕರ್ ಈಗ ಮುಚ್ಚಳ ತೆಗೆಯುವಷ್ಟು ತಣ್ಣಗಾಗಿದೆ. ಬೇಳೆ ತರಕಾರಿ ಕೂಡ ಚೆನ್ನಾಗಿ ಬೆಂದಿದೆ.
ಇಷ್ಟು ತಯಾರಿ ಮಾಡ್ಕೊಂಡ ನಂತರ ಬಿಸಿಬೇಳೆಬಾತ್ ಕುದಿಸ್ಕೊಳ್ಳೋದಕ್ಕೆ ಯಾವಾಗಲೂ ದಪ್ಪ ತಳದ ಪಾತ್ರೆಯನ್ನು ಉಪಯೋಗಿಸೋದು ಒಳ್ಳೆಯದು. ಅದಕ್ಕಾಗಿ ನಾನು ಈ ಕುಕ್ಕರನ್ನು ಬಳಕೆ ಮಾಡ್ತಾ ಇದ್ದೀನಿ. ಕುಕ್ಕರಲ್ಲಿ 6 ಬಟ್ಲು ನೀರು ಕುದಿಯೋದಕ್ಕೆ ಇಟ್ಕೊಳ್ಳೋಣ. ಅಕ್ಕಿಯ 5ರಿಂದ 6 ಪಟ್ಟು ಜಾಸ್ತಿ ನೀರನ್ನು ಕುದಿಯೋದಕ್ಕೆ ಇಟ್ಕೊಳ್ಬೇಕಾಗತ್ತೆ. ನೀರು ಕುದಿಯೋಷ್ಟರಲ್ಲಿ ಅಕ್ಕಿ ತೊಳ್ಕೊಂಡು ಬಿಡೋಣ. 2-3 ಸಲ ಚೆನ್ನಾಗಿ ತೊಳ್ಕೊಂಡು ನೀರನ್ನು ಸಂಪೂರ್ಣವಾಗಿ ಬಸಿದು ತೆಗೆದು ಬಿಡಬೇಕಾಗತ್ತೆ. ನೀರು ಕುದೀತಾ ಇದೆ. ತೊಳೆದಿರುವಂಥ ಅಕ್ಕಿನ ಈ ನೀರಲ್ಲಿ ಹಾಕಿ ಇದನ್ನ ಬೇಯಿಸ್ಕೊಳ್ಳೋಣ. ಎಷ್ಟು ಮೆತ್ತಗೆ ಬೇಯಿಸ್ಕೊಳ್ಬೇಕು ಅನ್ನೋದನ್ನ ಮುಂದೆ ತೋರಿಸ್ಕೊಡ್ತೀನಿ. ಅಕ್ಕಿಯನ್ನು ಬಿಸಿ ನೀರಿಗೆ ಹಾಕಿದ ತಕ್ಷಣ ಚೆನ್ನಾಗಿ ಕೈಯಾಡಿಸ್ಬೇಕು, ಇಲ್ಲಾಂದ್ರೆ ಅಕ್ಕಿ ತಳಕ್ಕೆ ಅಂಟಿರುತ್ತೆ. ಅದನ್ನ ಹಾಗೆ ಬಿಟ್ಟರೆ ಸೀದ್ ಹೋಗುತ್ತೆ. ಮಧ್ಯಮ ಉರಿಯಲ್ಲಿ ಆಗಾಗ ಕೈಯಾಡಿಸ್ತಾ 8ರಿಂದ 10 ನಿಮಿಷ ಕುದಿಸ್ತಾ ಬೇಯಿಸ್ಕೊಳ್ಳೋಣ. ಸುಮಾರು 10ರಿಂದ 11 ನಿಮಿಷ ಕುದಿಸ್ಕೊಂಡ ನಂತರ ಈ ರೀತಿ ಗಟ್ಟಿಯಾದ ಅನ್ನ ಆಗಿರುತ್ತೆ. ಇದಿನ್ನೂ ಮೃದುವಾಗಿಲ್ಲ. ಜಾಸ್ತಿ ಅಕ್ಕಿ ಹಾಕಿದರೆ ಸಮಯ 10 ನಿಮಿಷಕ್ಕಿಂತ ಜಾಸ್ತಿ ಬೇಕಾಗ್ಬೋದು. ಅಕ್ಕಿ ಇಷ್ಟು ಬೆಂದರೆ ಸಾಕಾಗುತ್ತೆ, ತುಂಬ ಮೃದುವಾಗಿ ಬೇಯಬೇಕು ಅಂತಿಲ್ಲ. ಈ ಹಂತದಲ್ಲಿ ಬೇಯಿಸಿರೋ ತರಕಾರಿ ಬೇಳೆಯನ್ನು ಸೇರಿಸ್ಕೊಂಡು ಬಿಡೋಣ. ಚೆನ್ನಾಗಿ ಬೆರೆಸಿ ಇದೊಂದು 2ರಿಂದ 3 ನಿಮಿಷ ಕುದಿಯೋದಿಕ್ಕೆ ಬಿಟ್ಬಿಡೋಣ. ಬೇಳೆ ತರಕಾರಿ ಸೇರಿಸಿದ ಮೇಲೆ ಆಗಾಗ ಕೈಯಾಡಿಸ್ತಾ ಇರಬೇಕಾಗತ್ತೆ. ಇದು ಕುದಿಯೋಷ್ಟರಲ್ಲಿ ಇನ್ನೊಂದು ಚಿಕ್ಕ ತಯಾರಿಯನ್ನು ಮಾಡ್ಕೊಳ್ಳೋಣ. ಅದೇನೆಂದರೆ ಬಿಸಿಬೇಳೆಬಾತ್ ಪುಡಿ ಮತ್ತು ಹುಣಸೆ ರಸ ಒಟ್ಟಿಗೆ ಸೇರಿಸಿ ಚೆನ್ನಾಗಿ ಕಲಿಸ್ಕೊಂಡು ಬಿಡೋಣ. ಚಿಕ್ಕ ನೆಲ್ಲಿಕಾಯಿ ಗಾತ್ರದ ಹುಣಸೆಹಣ್ಣು ಕಾಲು ಬಟ್ಲು ನೀರಲ್ಲಿ ನೆನೆ ಹಾಕ್ಕೊಂಡು ಕಿವುಚ್ಕೊಂಡಿದ್ದೀನಿ. 3 ಚಮಚದಷ್ಟು ಪುಡಿಯನ್ನು ತಗೊಂಡಿದ್ದೀನಿ. ಅನ್ನ ತರಕಾರಿ ಜೊತೆ ಬೆರೆಸಿದ ನಂತರ ಇನ್ನೊಂದು ಸ್ವಲ್ಪ ಪುಡಿ ಬೇಕು ಅಂದರೆ ಬೆರೆಸ್ಕೊಳ್ಬೋದು. ಹೀಗೆ ಗಂಟಿಲ್ದಂತೆ ಕಲಸ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. 2-3 ನಿಮಿಷ ಕುದಿಯೋಷ್ಟರಲ್ಲಿ ಅನ್ನ ಇನ್ನಷ್ಟು ಬೆಂದು ಮೃದುವಾಗಿದೆ. ಈ ಹಂತದಲ್ಲಿ ರುಬ್ಬಿ ಇಟ್ಕೊಂಡಿರುವಂತಹ ಕೊಬ್ಬರಿಯನ್ನು ಸೇರಿಸ್ಕೊಳ್ಳೋಣ. ಕೊಬ್ಬರಿ ತುರಿ ರುಬ್ಬುವಾಗ ನೀರು ಬಿಟ್ಟು ಬೇರೆ ಏನೂ ಸೇರಿಸಿಲ್ಲ. ಬಿಸಿಬೇಳೆಬಾತಿನ ಪುಡಿ ಮಾಡಿಕೊಂಡು ಅದೇ ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿರೋದ್ರಿಂದ ಈ ಬಣ್ಣ ಬಂದಿದೆ ಅಷ್ಟೆ. ನಂತರದಲ್ಲಿ ಪುಡಿ ಮತ್ತು ಹುಣಸೆ ರಸ ಕಲಸಿ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಜೊತೆಗೆ ಉಪ್ಪು ಬೆಲ್ಲ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚದಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ಹುಳಿ ಹಾಕಿದ ನಂತರ ಸ್ವಲ್ಪ ಬೆಲ್ಲ ಹಾಕಿದರೆ ಮಾತ್ರ ರುಚಿ ಹದವಾಗೋದು. ಈ ಎಲ್ಲ ಸಾಮಗ್ರಿಗಳನ್ನ ಸೇರಿಸುವಾಗ ಉರಿ ಕಡಿಮೆ ಇರಲಿ, ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಪುಡಿ ಇನ್ನೊಂದು ಸ್ವಲ್ಪ ಹಿಡಿಸುತ್ತೆ ಅಂತ ಅನಿಸ್ತಾ ಇದೆ. ಇನ್ನೊಂದು ಚಮಚದಷ್ಟು ಪುಡಿಯನ್ನ ಸೇರಿಸ್ಕೊಂಡು ಚೆನ್ನಾಗಿ ಕೈಯಾಡಿಸ್ಕೊಳ್ಳೋಣ. ಈ ಹಂತದಲ್ಲಿ ಉಪ್ಪು ಕಡಿಮೆ ಆಗಿದೆ ಅಂತ ಅನ್ಸಿದ್ರೆ ಸ್ವಲ್ಪ ಹಾಕೊಳ್ಬಹುದು. ಇದನ್ನ 4ರಿಂದ 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಎಲ್ಲ ಸಾಮಗ್ರಿಗಳನ್ನ ಹಾಕಿ ಚೆನ್ನಾಗಿ ಬೆರೆಸ್ಕೊಂಡ ನಂತರ ಅಕಸ್ಮಾತ್ ನೀರು ಕಡಿಮೆ ಆಗಿದೆ ಅಂತ ಅನ್ಸಿದ್ರೆ ಬಿಸಿ ನೀರು ಹಾಕೊಳ್ಬಹುದು. ಅಥವಾ ನೀರು ಜಾಸ್ತಿ ಆಯ್ತಲ್ಲ ಅಂತ ಅನಿಸ್ತಿದ್ರೆ ಸ್ವಲ್ಪ ಜಾಸ್ತಿ ಅಂದ್ರೆ 7ರಿಂದ 8 ನಿಮಿಷ ಕುದಿಸ್ಕೊಂಡ್ರೆ ಸರಿಯಾಗಿರುತ್ತೆ. ಕುದಿಯುವಾಗ ಕೈಯಾಡಿಸ್ತಾನೆ ಇರಬೇಕಾಗತ್ತೆ, ಇಲ್ಲ ಅಂದ್ರೆ ಬಹು ಬೇಗ ತಳ ಹತ್ತುತ್ತೆ, ಸೀದ್ ಹೋಗುತ್ತೆ. ಮಧ್ಯಮ ಉರಿಯಲ್ಲಿ ಕೈಯಾಡಿಸ್ತಾ ಕುದಿಸ್ಕೊಂಡ್ರೆ ಬೇಗ ಆಗುತ್ತೆ, ತಳ ಹತ್ತಲ್ಲ. ಹೀಗೆ ಕುದಿಸ್ಕೊಂಡ ನಂತರ ಅರ್ಧ ಬಟ್ಲು ಒಣ ಕೊಬ್ಬರಿ ತುರಿಯನ್ನ ಹಾಕಿ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಈಗ ಇದನ್ನ ಸುಮಾರು 6ರಿಂದ 7 ನಿಮಿಷ ಕುದಿಸ್ಕೊಂಡಿದ್ದೀನಿ. ಇಷ್ಟು ಮಂದವಾಗಿದೆ ಇದು. ನಿಮಗೆ ಬಿಸಿಬೇಳೆಬಾತ್ ಇನ್ ಸ್ವಲ್ಪ ನೀರಾಗಿರ್ಲಿ ಅಂತಿದ್ರೆ ಈ ಹಂತದಲ್ಲಿ ಕೂಡ ಸ್ವಲ್ಪ ನೀರನ್ನು ಹಾಕಿ ಕುದಿಸ್ಕೊಳ್ಬೋದು. ಹೀಗೆ ಕುದಿಸ್ಕೊಂಡ ನಂತರ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಒಗ್ಗರಣೆಗೆ ತುಪ್ಪ ಹಾಕಿದರೆ ರುಚಿ ಮತ್ತು ಪರಿಮಳ ಎರಡೂ ಚೆನ್ನಾಗಿರುತ್ತೆ. ತುಪ್ಪ ಇಷ್ಟ ಇಲ್ಲ ಅಂದರೆ ಎಣ್ಣೆ ಹಾಕ್ಕೊಳ್ಬೋದು. ತುಪ್ಪ ಬಿಸಿಯಾದ ನಂತರ ಸಾಸಿವೆ ಹಾಕ್ಕೊಳ್ಳೋಣ. ಅದು ಚಟಪಟ ಅಂತಿದ್ದಾಗ ಸ್ವಲ್ಪ ಗೋಡಂಬಿ ಹಾಕ್ಕೊಳ್ಳೋಣ. ಸ್ವಲ್ಪ ಹುರ್ಕೊಂಡ ನಂತರ ಒಣಮೆಣಸಿನ್ಕಾಯಿ ಮುರಿದು ಜೊತೆಗೆ ಸ್ವಲ್ಪ ಕರಿಬೇವು, ಚಿಟಕಿ ಇಂಗು ಕೂಡ ಸೇರಿಸ್ಕೊಳ್ಳೋಣ. ಗೋಡಂಬಿ ಕೆಂಪಗಾದ ನಂತರ ಒಲೆ ಆರಿಸ್ಬಿಟ್ಟು ಬಿಸಿಬೇಳೆಬಾತ್ ಮೇಲೆ ಈ ಒಗ್ಗರಣೆಯನ್ನು ಹಾಕಿದರೆ ಘಮಘಮ ಪರಿಮಳದ ರುಚಿಯಾದ ಬಿಸಿಬೇಳೆಬಾತ್ ತಯಾರಾಗೇ ಬಿಡ್ತು. ಸಾಮಾನ್ಯವಾಗಿ ಬಿಸಿಬೇಳೆಬಾತ್ ಅಂದರೆ ಬೇಳೆ ಜೊತೆಗೆ ಅಕ್ಕಿನೂ ಸೇರಿಸಿ ಕುಕ್ಕರಲ್ಲಿ ಬೇಯಿಸ್ಕೊಂಡು ಬಿಡ್ತಾರೆ. ಆದರೆ ಹಾಗೆ ಮಾಡೋದ್ರಿಂದ ಅನ್ನ ತುಂಬ ಮೃದುವಾಗಿ ಬೆಂದ್ಬಿಡುತ್ತೆ. ಇದು ನಾನು ಯಾವಾಗ ಬಿಸಿಬೇಳೆಬಾತ್ ಮಾಡಬೇಕು ಅಂದ್ರೂ ಇದೇ ವಿಧಾನದಲ್ಲಿ ಮಾಡೋದು ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಟೊಮೆಟೊ, ಕ್ಯಾಪ್ಸಿಕಮ್ ಯಾವುದನ್ನು ಬಳಸಿಲ್ಲ. ನೀವೊಂದ್ಸಲ ಈ ವಿಧಾನದಲ್ಲಿ ಮಾಡಿ ರುಚಿ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಇನ್ನಷ್ಟು ರುಚಿಯಾದ ಅಡುಗೆಗಳನ್ನ ನೋಡಿ ತಿಳಿಯೋದಕ್ಕೆ ಈ ಮನೆಯೋಟಕ್ಕೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.